ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಾಳೆ ayodhya ram mandirದಲ್ಲಿ ಬಾಲರಾಮನ ವಿಗ್ರಹವನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂಥ ಶುಭ ದಿನ. ಈ ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ರಾಮನ ಆರಾಧನೆಯನ್ನು ಮಾಡಬೇಕು. ಯಾಕೆಂದರೆ ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂಥ ಮುಹೂರ್ತವು ತುಂಬಾ ಮಂಗಳಕರ ಅಂತ ಹೇಳಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಾಳೆ ಪ್ರತಿ ಮನೆ ಮನೆಗಳಲ್ಲೂ ಕೂಡ ಒಂದು ರಾಮನ ಪೂಜೆಯನ್ನು ಮಾಡಬೇಕು, ರಾಮನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಯಾಕಂದರೆ ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆಯ ಒಂದು ಸಮಾರಂಭವಿದೆ. ಈ ಸಮಾರಂಭಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಇದನ್ನು ಕ್ಷಣಗಣನೆಯನ್ನು ಮಾಡ್ತಿದ್ದಾರೆ. ತುಂಬಾ ಸಂತೋಷದ ಕ್ಷಣವನ್ನು ಅಯೋಧ್ಯೆಯ ಪ್ರತಿ ಮನೆ ಮನೆಯಲ್ಲೂ ಕೂಡ ಆನಂದ ಪಡ್ತಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ನಾವು ಈ ಒಂದು ದಿನಕ್ಕೋಸ್ಕರ ಕಾಯುವಂಥ ಸಂದರ್ಭದಲ್ಲಿ ರಾಮನ ಪೂಜೆಯನ್ನು ಮಾಡುವಂಥದ್ದು ಬಹಳನೇ ವಿಶೇಷ. ನಾನು ಇವಾಗಲೇ ರಾಮನ ಒಂದು ಪೂಜೆಯನ್ನು ಯಾವ ರೀತಿ ಮನೆಯಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಮಾ ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯ ದಿವಸ ಎಲ್ಲರಿಗೂ ಕೂಡ ಆ ದರ್ಶನ ಭಾಗ್ಯ ಅನ್ನೋದು ಸಿಗೋದಿಲ್ಲ. ಆದ ಕಾರಣ ರಾಮನ ಒಂದು ಅನುಗ್ರಹಕ್ಕಾಗಿ ಮಂತ್ರಾಕ್ಷತೆಯನ್ನು ನಾವು ಇಟ್ಟು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ರಾಮನ ಒಂದು ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡಬೇಕು, ಜೊತೆಗೆ ರಾಮನ ಅನುಗ್ರಹಕ್ಕಾಗಿ ಮನೆಯಲ್ಲಿ ಯಾವ ಯಾವ ದೀಪಗಳನ್ನ ಹಚ್ಚಬೇಕು ಅಂತ ಪ್ರತಿಯೊಂದು ಮಾಹಿತಿನೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಈ ದಿನ ರಾಮನ ಒಂದು ಪ್ರೀತ್ಯರ್ಥವಾಗಿ ರಾಮನ ಅನುಗ್ರಹಕ್ಕಾಗಿ ಪಂಚದೀಪಾರಾಧನೆಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಐದು ದೀಪಗಳನ್ನ ತಗೊಳ್ಳಿ. ನೀವು ಹೊಸ ದೀಪಗಳನ್ನಾದ್ರೂ ತಗೋಬೋದು ಅಥವಾ ಹಳೆ ದೀಪಗಳನ್ನ ತಗೋಬೋದು. ಅದನ್ನ ಐದು ದೀಪಗಳನ್ನ ಕೂಡ ತಟ್ಟೆಯ ಮೇಲೆ ಇಟ್ಟು ನೀವು ವೀಳ್ಯದೆಲೆಯನ್ನು ಕೂಡ ನೀವು ಬಳಸ್ಕೊಬೋದು. ಆ ವೀಳ್ಯದೆಲೆಗೆ ಶ್ರೀರಾಮ ಅಂತ ಬರೆದು ಅದ್ರ ಮೇಲೆ ದೀಪಗಳನ್ನ ಕೂಡ ನೀವು ಇಟ್ಟು ಪೂಜೆಯನ್ನ ಮಾಡ್ಬೋದು. ಈ ವಿಶೇಷವಾಗಿ ಒಂದು ರಾಮನ ಅನುಗ್ರಹಕ್ಕಾಗಿ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ತುಪ್ಪವನ್ನ ಕೂಡ ನೀವು ಇಲ್ಲಿ ದೀಪಕ್ಕೆ ಹಾಕ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ಮಣ್ಣಿನ ದೀಪವನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದು. ಪ್ರತಿಯೊಂದು ದೀಪಕ್ಕೂ ಕೂಡ ನಾವು ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿಕೊಂಡು ನಾವು ಎರಡೆರಡು ಹತ್ತಿಯನ್ನ ನಾವು ಬತ್ತಿಯನ್ನ ನಾವು ಒಂದೊಂದು ದೀಪಕ್ಕೆ ಈ ರೀತಿಯಾಗಿ ಹಾಕ್ಬೇಕು. ಈ ರೀತಿಯಾಗಿ ಈ ಪೂಜೆಗೆ ವಿಶೇಷವಾಗಿ ವೀಳ್ಯದೆಲೆಯನ್ನ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಂದು ನಿಮ್ಮ ಸಂಕಲ್ಪ ಯಾವುದೇ ರೀತಿ ಇರಲಿ ಅಥವಾ ನಿಮ್ಮ ಒಂದು ಕೋರಿಕೆ ಯಾವುದೇ ಇಟ್ಟು ನೀವು ಪೂಜೆಯನ್ನ ಮಾಡಿದ್ರು ಕೂಡ ಅದು ಬಹಳ ಬೇಗನೆ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ನೀವು ವಿಶೇಷವಾಗಿ ಶ್ರೀರಾಮ ಅಂತ ಬರೆದು ನೀವು ವೀಳ್ಯದೆಲೆ ವೀಳ್ಯದೆಲೆಯನ್ನು ಕೂಡ ಇಟ್ಟು ಈ ದಿನ ನೀವು ಈ ದೀಪವನ್ನ ಆರಾಧನೆಯನ್ನ ಮಾಡ್ಬೋದು ವೀಳ್ಯದೆಲೆ ಮೇಲೆ. ಅಥವಾ ನೀವು ಬರೀ ದೀಪವನ್ನು ಕೂಡ ಈ ರೀತಿ ಇಟ್ಟು ಒಂದು ಹಿತ್ತಾಳೆ ಪ್ಲೇಟು ಅಥವಾ ಒಂದು ಹಿತ್ತಾಳೆ ಪ್ಲೇಟು ಅಥವಾ ತಾಮ್ರದ ಪ್ಲೇಟು, ಬೆಳ್ಳಿ ಪ್ಲೇಟಲ್ಲೂ ಕೂಡ ನೀವು ಈ ದಿನ ಈ ದೀಪವನ್ನ ಹಚ್ಚಿ ನೀವು ಆರಾಧನೆಯನ್ನ ಮಾಡಬಹುದು. ಈ ದೀಪವನ್ನು ಹಚ್ಚೋದಕ್ಕಿಂತ ಮುಂಚೆ ಫಸ್ಟು ನಿಮ್ಮ ಮನೆಯಲ್ಲಿ ಇರುವಂಥ ಕುಲದೇವರಿಗೆ, ಮನೆ ದೇವರಿಗೆ ನೀವು ಪೂಜೆಯನ್ನು ಸಲ್ಲಿಸಬೇಕು. ಧೂಪ ದೀಪಗಳಿಂದ ನಿಮ್ಮ ಮನೆಯನ್ನೆಲ್ಲ ನೀವು ಬೆಳಗಿ, ಜೊತೆಗೆ ಹೊಸ್ತಿಲನ್ನು ಕೂಡ ನೀವು ಸ್ವಚ್ಛವಾಗಿ ಇರುವಂಥ ನೀರಿನಲ್ಲೇ ತೊಳೆದು ಅಲ್ಲಿ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕು. ರಂಗೋಲಿಯನ್ನು ಹಾಕಬೇಕು. ರಂಗೋಲಿಯಲ್ಲಿ ತುಂಬಾ ವಿಶೇಷವಾದಂತೂ ಇಪ್ಪತ್ನಾಲ್ಕು ಎಳೆಯುಳ್ಳ ರಂಗೋಲಿ. ಯಾಕಂದರೆ ಇಪ್ಪತ್ನಾಲ್ಕು ಅನ್ನೋದು ಭಗವಂತನ ನಾಮಗಳ ನಾಮಗಳಾಗಿವೆ. ಆದ್ದರಿಂದ ಶ್ರೀಮನ್ ನೆನೆದು ಬ ಹೊಸ್ತಿಲನ್ನು ನಾವು ಅಲಂಕಾರವನ್ನಗೊಳಿಸಿ ತುಳಸಿಯನ್ನು ಕೂಡ ಅಷ್ಟೇ, ಆ ದಿನ ತುಂಬಾನೇ ಒಂದು ಬಹಳ ಮುಖ್ಯವಾದದ್ದು ತುಳಸಿ ಪೂಜೆ. ಆದ್ರಿಂದ ತುಳಸಿಗೂ ಕೂಡ ನಾವು ಆ ಹೂಗಳಿಂದ ಅಲಂಕಾರವನ್ನು ಮಾಡಿಕೊಂಡು ತುಳಸಿ ಮುಂದೆನೂ ಕೂಡ ನಾವು ರಂಗೋಲಿಯನ್ನು ಹಾಕಿ ತದನಂತರದಲ್ಲಿ ನಾವು ದೀಪವನ್ನು ಹಚ್ಚುವಂಥದ್ದು. ಮೊದಲಿಗೆ ನಾವು ದೀಪವನ್ನು ಹಚ್ಚೋದಕ್ಕಿಂತ ಮುಂಚೆ ನಾವು ಮನೆ ದೇವರಿಗೆ, ಕುಲದೇವರಿಗೆ ನಾವು ಪೂಜೆಯನ್ನು ಸಲ್ಲಿಸಿ ಅದಾದಮೇಲೆ ನಾವು ತುಳಸಿ ಕಟ್ಟೆ ಮತ್ತು ಒಂದು ಹೊಸ್ತಿಲ ಪೂಜೆಯನ್ನು ಮುಗಿಸ್ಕೋಬೇಕಾಗುತ್ತೆ. ಯಾಕಂದರೆ ಹೊಸ್ತಿಲ ಪೂಜೆ, ತುಳಸಿ ಪೂಜೆ ಬಹಳನೇ ಮುಖ್ಯವಾದುದು. ಯಾಕಂದರೆ ವಿಷ್ಣು ಪರಮಾತ್ಮನಿಗೆ ತುಂಬ ಪ್ರಿಯವಾದಂಥದ್ದು ತುಳಸಿ. ಯಾಕಂದರೆ ಶ್ರೀಮನ್ನಾರಾಯಣ ಹೊಸ್ತಿಲಲ್ಲಿ ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ನಾವು ಮೊದಲಿಗೆ ಹೊಸ್ತಿಲ ಪೂಜೆ ಮತ್ತು ತುಳಸಿ ಪೂಜೆಯನ್ನು ಮುಗಿಸಿದ ನಂತರದಲ್ಲಿ ನಾವು ದೇವರ ಮನೆಗೆ ಬಂದು ಪೂಜೆಯನ್ನು ಮಾಡುವಂಥದ್ದು ಬಹಳನೇ ವಿಶೇಷ. ಈ ದಿನ ಇಪ್ಪತ್ತೆರಡನೇ ತಾರೀಕು ಜನವರಿ ಸೋಮವಾರದಿಂದ ಒಂದು ಅಭಿಜಿತ್ ಮುಹೂರ್ತದಲ್ಲಿ ಒಂದು ಶ್ರೀರಾಮನ ಬಾಲರಾಮನ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುತ್ತಿರುವುದು ಬಹಳಷ್ಟು ವಿಶೇಷತೆಯನ್ನು ಹೊಂದಿದೆ. ಈ ದಿನ ಮತ್ತೆ ನಮಗೆ ಯಾವತ್ತೂ ಸಿಗಲ್ಲ, ಅಷ್ಟೊಂದು ತುಂಬಾನೇ ಮಹತ್ವವಾದ ದಿನ. ಯಾಕಂದರೆ ಇನ್ನೊಂದು ವಿಶೇಷತೆ ಏನಂದರೆ ಅಯೋಧ್ಯೆಯಿಂದ ಮಂತ್ರಾಕ್ಷತೆಯನ್ನು ಪ್ರತಿಯೊಂದು ಮನೆ ಮನೆಗೂ ಕೂಡ ಕಳಿಸಲಾಗಿದೆ. ಈ ಮಂತ್ರಾಕ್ಷತೆ ಇನ್ನೂ ಯಾರಿಗೆಲ್ಲ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನೀವು ಮನೆಯಲ್ಲೇ ಕೂಡ ನೀವು ಮಂತ್ರಾಕ್ಷತೆಯನ್ನು ತಯಾರಿಸ್ಬೋದು. ಮಂತ್ರಾಕ್ಷತೆ ಯಾವ ರೀತಿ ತಯಾರಿಸ್ಬೋದು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಕ್ಕಿನ ತಗೊಳ್ಳಿ, ಸ್ವಲ್ಪ ತುಪ್ಪ ಮತ್ತು ಅರಿಶಿಣವನ್ನು ನೀವು ಹಾಕಿ ಅದನ್ನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಷತೆಗಳು ರೆಡಿಯಾಗುತ್ತೆ. ಇದನ್ನೇ ಕೂಡ ನೀವು ಶ್ರೀರಾಮಚಂದ್ರನ ಫೋಟೋ ಇದ್ದರೆ ಆ ದೇವರ ಮುಂದೆ ಇಟ್ಟು ಅದನ್ನು ಪೂಜೆಯನ್ನು ಮಾಡಬಹುದು. ಅಥವಾ ಶ್ರೀರಾಮಚಂದ್ರನ ಒಂದು ಸನ್ನಿಧಾನದಿಂದ ಅಯೋಧ್ಯೆಯಿಂದ ಬಂದಿರುವ ಮಂತ್ರಾಕ್ಷತೆಯನ್ನು ನಾವು ರೆಡಿ ಮಾಡಿರುವಂಥ ಅಕ್ಷತೆಯೊಂದಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಅದನ್ನು ಹೆಚ್ಚಿಸ್ಕೋಬೋದು. ನೋಡಿ, ಈ ರೀತಿ ಮಂತ್ರಾಕ್ಷತೆಯನ್ನು ನೀವು ಸಿಕ್ಕಿದ್ರೆ ಈ ರೀತಿಯಾಗಿ ಒಂದು ಶ್ರೀರಾಮನ ಫೋಟೋ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಇಪ್ಪತ್ತೆರಡನೇ ತಾರೀಕು ಇದಕ್ಕೆ ವಿಶೇಷವಾದ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗ್ತದೆ. ಇಲ್ಲ ಅಂದರೆ ನೀವು ಮನೆಯಲ್ಲೇ ಮಂತ್ರಾಕ್ಷತೆಯನ್ನು ತಯಾರಿಸ್ಕೊಂಡು ಈ ರೀತಿ ಐದು ದೀಪಗಳನ್ನ ನೀವು ಹಚ್ಚೋದ್ರಿಂದ ತುಂಬಾನೇ ವಿಶೇಷವಾದ ಫಲಗಳನ್ನ, ಸರ್ವಾರ್ಥ ಸಿದ್ಧಿಯೋಗವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಹಲವಾರು ಒಂದು ವಿಶೇಷವಾದ ಯೋಗದಲ್ಲಿ ನೀವು ಮನೆಗೆ, ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ನಿಮ್ಮ ಇಷ್ಟಾರ್ಥ ಏನಿದೆ, ನಿಮ್ಮ ಕಷ್ಟಗಳೇನಿದೆ ಅವೆಲ್ಲದೂ ಕೂಡ ನೆನೆದು ನೀವು ದೀಪಗಳನ್ನ ಹಚ್ಚಬೇಕು. ಅದರಲ್ಲೂ ಕೂಡ ತುಪ್ಪದ ದೀಪಗಳನ್ನ ಹಚ್ಚೋದ್ರಿಂದ ಈ ದಿನ ವಿಶೇಷವಾದ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತವೆ ಅಂತಲೇ ಹೇಳ್ಬಹುದು. ನೋಡಿ, ಈ ರೀತಿಯಾಗಿ ಒಂದು ಪಂಚದೀಪಾರಾಧನೆಗಳನ್ನ ನೀವು ರೆಡಿ ಮಾಡ್ಕೊಳ್ಳಿ. ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ ಪಂಚದೀಪಾರಾಧ ಪಂಚದೀಪಾರಾಧನೆಗೆ. ಯಾಕಂದರೆ ಈ ದಿನ ತುಳಸಿಯನ್ನು ನೀವು ವಿಶೇಷವಾಗಿ ಪೂಜೆಗೆ ಬಳಸೋದು ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಶಂಖ, ಚಕ್ರ, ಪದ್ಮ, ಗದ ಈ ರೀತಿಯಾಗಿ ಒಂದು ರಂಗೋಲಿಯನ್ನು ಹಾಕೋದು ಕೂಡ ಅಷ್ಟೇ ವಿಶೇಷ. ನೋಡಿ, ದೀಪಗಳಿಗೆ ಈ ರೀತಿ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಿಕೊಂಡು ಊದ್ಗಡ್ಡೆಯಿಂದ ಪ್ರತಿಯೊಂದು ದೀಪವನ್ನು ಹಚ್ಚಬೇಕು. ನಿಮ್ಮ ಕೋರಿಕೆಗಳೇನಿದೆ ಅವೆಲ್ಲವನ್ನು ನೆನೆಸ್ಕೊತಾ ನೀವು ತುಪ್ಪ ಅಥವಾ ಎಳ್ಳೆಣ್ಣೆನ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ದೀಪವನ್ನು ನೀವು ಪೂರ್ವಾಭಿಮುಖವಾಗಿ ಹಚ್ಚಬೇಕು. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ayodhya ಇರೋದ್ರಿಂದ ಉತ್ತರಾಭಿಮುಖವಾಗಿ ನಾವು ಈ ದೀಪವನ್ನು ಹಚ್ಚೋದು ತುಂಬಾ ಬಹಳ ಮುಖ್ಯ. ನೀವು ಎಷ್ಟು ಬೇಕಾದ್ರೂ ದೀಪ ಆದ್ರಿ ಹಚ್ಚಿರಿ, ಆದರೆ ಏನು ತೊಂದರೆ ಇಲ್ಲ. ಆದರೆ ಐದು ದೀಪ ಹಚ್ಚೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಒಂದು ಶ್ರೀರಾಮನ ಫೋಟೋಕ್ಕೆ ಐದು ದೀಪಗಳನ್ನ ಆರತಿಯನ್ನಾಗಿ ನಾವು ಬೆಳಗಬೇಕು. ಮನೆಯಲ್ಲಿ ಸೀತಾ, ರಾಮ, ಲಕ್ಷ್ಮಣ, ಹನುಮಂತ ಇರುವಂಥ ಒಂದು ಫೋಟೋವನ್ನು ಇಟ್ಟರೆ ತುಂಬಾ ಸೌಖ್ಯ ಅಂತ ಹೇಳಲಾಗುತ್ತೆ. ಅಥವಾ ನೀವು ಮನೆಯಲ್ಲಿ ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಹನುಮಂತನ ಯಾವ್ದಾದ್ರು ಒಂದು ಫೋಟೋ ಇದ್ರೂ ಕೂಡ ಅದಕ್ಕೂ ಕೂಡ ಆರತಿಯನ್ನು ಮಾಡ್ಬೋದು. ಅಥವಾ ಶ್ರೀರಾಮನ ಒಂದು ಮಂದಿರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಜೊತೆಗೆ ಶ್ರೀರಾಮ ಮಂದಿರದ ಒಂದು ಫೋಟೋವನ್ನು ಕೂಡ ಕಳಿಸಿದ್ದಾರೆ, ಅದಕ್ಕೂ ಕೂಡ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಒಂದು ವಿಷ್ಣುವಿನ ಅವತಾರವಾದ ಯಾವುದೇ ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಅದಕ್ಕೂ ಕೂಡ ನೀವು ಆರತಿಯನ್ನು ಮಾಡಬಹುದು. ತದನಂತರದಲ್ಲಿ ದೇವರ ಮನೆಯಲ್ಲಿ ಎರಡು ದೀಪಗಳನ್ನ ಹಚ್ಚಬೇಕು. ಅದಾದಮೇಲೆ ನೋಡಿ, ಈ ರೀತಿ ಬಾಗಿಲಿಗೂ ಕೂಡ ಹೊಸ್ತಿಲಿಗೂ ಕೂಡ ನಾವು ಈ ರೀತಿ ಎರಡು ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಮತ್ತೆ ಇನ್ನೊಂದು ದೀಪವನ್ನು ನಾವು ತುಳಸಿ ಕಟ್ಟೆಯ ಮುಂದೆ ಹಚ್ಚುವಂಥದ್ದು ಬಹಳನೇ ವಿಶೇಷ. ಐದು ದೀಪಗಳನ್ನ ನೀವು ಎಲ್ಲಿ ಹಚ್ಚಬೇಕು ಅಂತ ನೋಡಿ ತಿಳಿಸ್ಕೊಟ್ಟಿದ್ದೀನಿ. ಎರಡು ದೀಪಗಳು ದೇವರ ಮನೆಯಲ್ಲಿ, ಇನ್ನ ಎರಡು ದೀಪಗಳು ಹೊಸ್ತಿಲಲ್ಲಿ, ಇನ್ನೊಂದು ದೀಪ ತುಳಸಿ ಕಟ್ಟೆ ಮುಂದೆ ಹಚ್ಚುವಂಥದ್ದು ಬಹಳಷ್ಟು ವಿಶೇಷತೆಗಳನ್ನ ಪಡೆದುಕೊಂಡಿರುವುದು. ಯಾಕಂದ್ರೆ ನಾಳೆ ರಾಮನ ಪ್ರಾಣ ಪ್ರತಿಷ್ಠೆ ಮಾಡುವ ಮುಹೂರ್ತವು ತುಂಬಾ ಮಂಗಳಕರವಾಗಿದೆ. ಅಂದರೆ ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಹನ್ನೆರಡು ಗಂಟೆ ಐವತ್ತೊಂಬ ಐವತ್ತೊಂಬತ್ತು ನಿಮಿಷದವರೆಗೂ ಕೂಡ ನಡೆಯಲಿದೆ. ಈ ಅವಧಿಯಲ್ಲಿ ಪ್ರಾಣ ಪ್ರತಿಷ್ಠೆಯ ಶುಭ ಮುಹೂರ್ತವು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ಎಂಟು ಸೆಕೆಂಡುಗಳಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್. ಇವುಗಳ ಜೊತೆಯಲ್ಲಿ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ರವಿಯೋಗ ಇನ್ನೂ ಮುಂತಾದ ಹಲವು ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ. ಹಾಗೂ ಮೃಗಶಿರ ನಕ್ಷತ್ರವಿದೆ. ಈ ದಿನ ತುಂಬಾ ವಿಶೇಷವಾದಂಥ ದಿನ. ಹರಿ ಅಂದರೆ ವಿಷ್ಣು ಮುಹೂರ್ತ ಕೂಡ ನಲವತ್ತೊಂದು ವರ್ಷಗಳ ನಂತರ ಬಂದಿರುವುದು ತುಂಬಾ ಒಂದು ಶ್ರೇಷ್ಠವಾದದ್ದು. ಇದರ ಜೊತೆಗೆ ಸಂಜೀವಿನಿ ಮುಹೂರ್ತವೂ ಕೂಡ ಇದೆ. ಹಾಗಾಗಿ ಈ ಸಮಯದಲ್ಲಿ ಮಾಡುವ ಆರಾಧನೆ, ಪೂಜೆ, ವ್ರತಗಳಿಗೆ ದುಪ್ಪಟ್ಟು ಫಲವನ್ನು ನೀಡುವಂಥದ್ದು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಶ್ರೀರಾಮನ ಆರಾಧನೆಯನ್ನು ಮಾಡಿ, ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ, ತುಪ್ಪದ ದೀಪಗಳನ್ನ ಬೆಳಗಿಸಿ, ತುಪ್ಪದ ಆರತಿಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು, ನಮ್ಮೆಲ್ಲ ಕಷ್ಟಗಳು, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳು, ಸಂಕಲ್ಪಗಳು ಈಡೇರುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಈ ದಿನ ಮತ್ತೆ ನಮಗೆ ಯಾವತ್ತೂ ಕೂಡ ಸಿಗೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಒಂದು ಶ್ರೀರಾಮನ ಒಂದು ಸ್ಮರಣೆಯನ್ನು ಮಾಡಿ, ಶ್ರೀರಾಮನಾಮಗಳನ್ನ ಹಾಡಿ, ಇನ್ನೊಂದು ಶ್ರೀರಾಮಕೋಟಿಯನ್ನು ಬರೋದಕ್ಕೆ ಈ ದಿನಕ್ಕಿಂತ ಬೇರೆ ಯಾವುದೇ ದಿನ ಉತ್ತಮ ಅಂತ ಹೇಳೋದು ಆಗದೇ ಇಲ್ಲ. ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಈ ದಿನ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ದೀಪ ಧೂಪಗಳನ್ನ ಹಚ್ಚಿ, ರಂಗೋಲಿಯನ್ನು ಹಾಕಿ, ಹೊಸ್ತಿಲು ಮತ್ತು ತುಳಸಿ ಪೂಜೆಯನ್ನು ಮಾಡಿ, ರಾಮ ಮಂದಿರಗಳಿಗೆ ಹೋಗಿ, ಮತ್ತು ವಿಶೇಷವಾಗಿ ರಾಮನಿಗೆ ವಿಶೇಷವಾಗಿ ಕೋಸಂಬರಿ ಪಾನಕವನ್ನು ನೀವು ನೈವೇದ್ಯವನ್ನಾಗಿಟ್ಟು ಅವುಗಳನ್ನ ಒಂದು ನಾಲ್ಕು ಜನಕ್ಕೆ ನಿಮಗೆ ಶಕ್ತಿಗನುಸಾರವಾಗಿ ನಿಮಗೆ ಎಷ್ಟು ಜನಕ್ಕೆ ಒಂದು ದಾನವನ್ನು ಮಾಡೋಕ್ಕಾಗುತ್ತೋ ಕೋಸಂಬರಿ ಪಾನಕವನ್ನು ದಾನವನ್ನು ಮಾಡಿ, ರಾಮ ಸ್ತೋತ್ರಗಳನ್ನು, ರಾಮನಾಮಗಳನ್ನು ಜಪನೆಯನ್ನು ಮಾಡಿ, ರಾಮ ಅಷ್ಟೋತ್ತರಗಳನ್ನು ಹಾಡಿ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಮಂತ್ರಾಕ್ಷತೆಗೆ ನಾಳೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಇನ್ನು ಯಾರಿಗೆಲ್ಲ ಸಿಕ್ಕಿಲ್ಲ ಅನ್ನೋರು ಈ ರೀತಿಯಾಗಿ ಮನೆಯಲ್ಲಿ ನೀವು ಸರಳವಾಗಿ ಒಂದು ರಾಮನ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಅಷ್ಟೇ ಒಂದು ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವೇ ಮನೆಯಲ್ಲಿ ಮಂತ್ರಾಕ್ಷತೆಯನ್ನು ತಯಾರಿಸಿ ಅದನ್ನು ನೀವು ದೇವರ ಮನೆಯಲ್ಲಿ ಇಟ್ಟು ಐದು ದೀಪಗಳನ್ನ ನೀವು ಆರಾಧನೆಯನ್ನು ಮಾಡೋದ್ರಿಂದ ತುಂಬಾ ಅದಕ್ಕೆ ಒಂದು ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದನ್ನು ನೀವು ಮಾಡುವಂಥ ಅಡಿಗೆಯಲ್ಲಿ ಮಂತ್ರಾಕ್ಷತೆಯನ್ನು ಬಳಸ್ಬೋದು, ಅಥವಾ ಒಂದು ಸಿಹಿ ನೈವೇದ್ಯವನ್ನಾಗಿ ಪಾಯಸವನ್ನು ಮಾಡುವಂಥ ಸಂದರ್ಭದಲ್ಲಿ ಮಾಡ್ಬೋದು, ಅಥವಾ ದೇವರ ಮನೆಯಲ್ಲಿ ಇಟ್ಟು ಮಂತ್ರಾಕ್ಷತೆಯನ್ನು ಪೂಜೆಯನ್ನು ಮಾಡಬಹುದು, ಅಥವಾ ನೀವು ಅಮೂಲ್ಯವಾದಂಥ ವಸ್ತುಗಳನ್ನ, ಆಭರಣಗಳನ್ನ ಎಲ್ಲಿಡ್ತೀರೋ ಅಲ್ಲೂ ಕೂಡ ಈ ಮಂತ್ರಾಕ್ಷತೆಯನ್ನು ಒಂದು ಬಿಳಿ ಬಟ್ಟೆಗೆ, ಒಂದು ಬಿಳಿ ಬಟ್ಟೆ ಅಥವಾ ಒಂದು ಅರಿಶಿಣದ ಬಟ್ಟೆಗೆ ಕಟ್ಟಿ ನೀವು ಅಲ್ಲೂ ಕೂಡ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಈ ರೀತಿಯಾಗಿ ನಾವು ಮಾಡೋದ್ರಿಂದ ವಿಶೇಷವಾದ ಫಲಗಳು ಅನ್ನೋದು ನಮಗೆ ಸಿಕ್ಕ ಸಿಗ್ತಾ ಹೋಗುತ್ತೆ. ಸುಖ ಸಮೃದ್ಧಿ ಅನ್ನೋದು ನಮ್ಮ ಜೀವನದಲ್ಲಿ ಸಿಗ್ತವೆ. ಯಾಕಂದರೆ ಇದು ಶತಮಾನಗಳಿಂದ ನಡೆಯಬೇಕಿದ್ದ ಒಂದು ಶುಭ ಸಮಾರಂಭ ನಮ್ಮ ನಿಮ್ಮೆಲ್ಲರ ಒಂದು ಸಾಕ್ಷಿಯಾಗಿ ನಡೆಯಲಿದೆ. ಇದು ತುಂಬಾನೇ ಒಂದು ವಿಶೇಷ ಯೋಗ ಅಂತಲೇ ಹೇಳ್ಬೋದು. ಆದ್ರಿಂದ ಐದು ದೀಪಗಳನ್ನ ನೀವು ವಿಶೇಷವಾಗಿ ದೇವರ ಮನೆಯಲ್ಲಿ ಹೊಸ್ತಿಲ ಹೊಸ್ತಿಲಲ್ಲಿ ಹಾಗೆ ಒಂದು ತುಳಸಿ ಕಟ್ಟೆಯ ಮುಂದೆ ಹಚ್ಚುವುದು, ಅದರಲ್ಲೂ ಉತ್ತರಾಭಿಮುಖವಾಗಿ ಉತ್ತರ ದಿಕ್ಕಿಗೆ ನೋಡುವಂಥ ದೀಪಗಳನ್ನ ಇಡುವುದು ತುಂಬಾನೇ ಒಳ್ಳೆಯದು. ಇನ್ನು ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಶ್ರೀರಾಮನ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಪಂಚದೀಪಾರಾಧನೆಯನ್ನು ಶ್ರೀರಾಮನ ಒಂದು ಹೆಸರಿನಲ್ಲಿ ಯಾವ ರೀತಿ ಹಚ್ಚಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ, ಎಲ್ಲಿ ಹಚ್ಚಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಯಾವ ಸಮಯದಲ್ಲಿ ಈ ದೀಪಾರಾಧನೆಯನ್ನು ಮಾಡಬೇಕು ಅಂತ ನೋಡಿದ್ರೆ ನಾವು ಸರಿಯಾಗಿ ಅಭಿಜಿತ್ ಮುಹೂರ್ತದಲ್ಲಿ ನಾವು ಈ ದೀಪಾರಾಧನೆಯನ್ನು ಮಾಡಬಹುದು. ಯಾಕಂದರೆ ಆ ಸಮಯದಲ್ಲೇ ಒಂದು ಶ್ರೀರಾಮನ ಒಂದು ಬಾಲರಾಮನ ವಿಗ್ರಹಕ್ಕೆ, ಮೂರ್ತಿಗೆ ಒಂದು ಪ್ರತಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಅದೇ ಸಮಯದಲ್ಲಿ ನಾವು ಮನೆಯಲ್ಲೂ ಕೂಡ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ನಮಗೆ ಒಂದು ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗ್ತಾ ಹೋಗ್ತದೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಯಂಕಾಲದ ಸಮಯದಲ್ಲೂ ಅಷ್ಟೇ, ಗೋಧೂಳಿ ಸಮಯದಲ್ಲೂ ಕೂಡ ನೀವು ಈ ದೀಪಾರಾಧನೆಯನ್ನು ಮತ್ತೆ ನೀವು ಹಚ್ಚಬಹುದು. ಮನೆಯಲ್ಲೂ ಕೂಡ ನೀವು ಮತ್ತೆ ಈ ದಿನ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಯೋಗವನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಶ್ರೀರಾಮನ ಜನ್ಮದ ಸಮಯ ಅಂತಲೇ ಹೇಳ್ಬೋದು ಅಭಿಜಿತ್ ಸಮಯ. ಯಾಕಂದರೆ ಎಲ್ಲ ದಿನನೂ ಕೂಡ ಬಿಟ್ಟು ಇದೇ ದಿನ ಯಾಕೆ ಇಷ್ಟೊಂದು ಮಹತ್ವವನ್ನು ಹೊಂದಿರುವಂಥ ದಿನದಲ್ಲೇ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಿದ್ದಾರೆ ಅನ್ನೋದಕ್ಕೆ ತುಂಬಾ ಸಾಕ್ಷಿಗಳಿವೆ, ತುಂಬಾ ಮಹತ್ವವಾದಂಥ ದಿನ ಅಂತಲೇ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಶ್ರೀರಾಮನ ಪೂಜೆಯನ್ನ ಮಾಡಿ ಪಂಚದೀಪಾರಾಧನೆಯನ್ನ ಮಾಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.